ನಮಸ್ತೆ, welcome back to my channel. ಇವತ್ತು ಕೂಡ ಈ ವಿಡಿಯೋದಲ್ಲಿ ನಾನು ಒಳ್ಳೊಳ್ಳೆ ಕಲೆಕ್ಷನ್ಸ್, ಅದರಲ್ಲೂ ನೆಕ್ಲೆಸ್ ಅಂತೂ ತುಂಬ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಅದ್ರ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಯಾರೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ.
With kundans, ruby emeralds. ಇದು ಬ್ರೈಡಲ್ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. 120 ಗ್ರಾಮ್ಸ್ ಇದೆ. ಡೆಪ್ತ್ ಫೀಲ್ ಮಾಡ್ಬೋದು ನೀವು, ವರ್ಕ್ಮೆನ್ಶಿಪ್ ಆಗಲಿ, ಕಾರ್ವಿಂಗ್ಸ್ ಆಗಲಿ. ಇದು ಬಂದು ಎಮರಾಲ್ಡ್ ಬೀಡ್ಸಲ್ಲಿ different type of pendant madam. ಈ ಕಾನ್ಸೆಪ್ಟ್ ಬಂದು ಸ್ವಲ್ಪ ಡಿಫ್ರೆಂಟ್ ಆಗೂ ಇದೆ, ಫಾಸ್ಟ್ ಮೂವಿಂಗ್ ಕೂಡ.
ಲೇಟೆಸ್ಟ್ ಆಗಿ.
ಲೇಟೆಸ್ಟ್. ಏನಕ್ಕೆ ಅಂದರೆ ಈ ವರ್ಕ್ಮೆನ್ಶಿಪ್ ನೋಡಿ ಹೇಗಿದೆ ಅಂತ. ಬಿಹೈಂಡ್ ವರ್ಕ್ ಇದು.
ಎಲ್ಲ ಬೀಡ್ಸ್ ಇದೆಯಾ?
ಹಾಂ, ಆ ಬೀಡ್ಸ್ ಎಲ್ಲ 100% ಲೆಸ್ ಇರುತ್ತೆ ಮೇಡಮ್.
ಬೀಡ್ಸ್ಗೆ ಏನು ಚಾರ್ಜಸ್ ಆಗಲ್ಲ?
ಬೀಡ್ಸ್ ಚಾರ್ಜಸ್ ಇರುತ್ತೆ, ಡಿಪೆಂಡ್ಸ್ ಆನ್ the quality.
ಎಷ್ಟು ಗ್ರಾಮ್ ಸರ್ ಅದು?
ಇದು ಬಂದು 46 grams net gold ಇದೆ ಮೇಡಮ್. ಗ್ರಾಸ್ ಬಂದು 65 ಇದೆ. ಇದರಲ್ಲಿ ಯೂಸ್ ಮಾಡಿರೋದು ಬಂದು ಬರ್ಮೀಸ್ ರೂಬಿ, ಕೊಲಂಬಿಯನ್ ಎಮರಾಲ್ಡ್ ಮತ್ತು polki diamonds, flat diamonds, real diamonds. Electrochromic ಗುಂಡು ಅಂತ ಹೇಳ್ತೀವಿ. ಈಚ್ ಗುಂಡು 1.25 ಗ್ರಾಮ್ ಬರುತ್ತೆ. ಟೋಟಲಿ ಚೈನ್ ಬಂದು 105 ಗ್ರಾಮ್ಸ್ ಇದೆ. ಈ ಗುಂಡು ಎಲ್ಲ ಡಿಫ್ರೆಂಟ್, ಈಗ ತುಂಬ ಫಾಸ್ಟ್ ಮೂವಿಂಗ್ ಇದೆ. ಎಲೆಕ್ಟ್ರೋಫಾರ್ಮಿಂಗ್ ವರ್ಕ್ ಅಂತ ಹೇಳ್ತೀವಿ. ಈಚ್ ಗುಂಡು 1.25 ಗ್ರಾಮ್ಸ್ ಇದೆ, 1.5 ಗ್ರಾಮ್ಸ್ ಇರುತ್ತೆ ಅಷ್ಟೇ. ಅಲ್ಟ್ರಾ ಲೈಟ್ ವೇಟ್ ಅಂತಲೂ ಹೇಳ್ಬೋದು. ಈ ಪೆಂಡೆಂಟಲ್ಲಿ ಯೂಸ್ ಮಾಡಿರೋದೆಲ್ಲ ಬರ್ಮೀಸ್ ರೂಬಿ, ಕೊಲಂಬಿಯನ್ ಎಮರಾಲ್ಡ್ ಮತ್ತು real flat diamonds, South Sea pearls. 7 ಗ್ರಾಮ್ಸಿಂದ start ಆಗುತ್ತೆ ರಾಮ್ಲೀಲಾ.
ಏನು ಆ್ಯಂಟಿಕ್ಕಾ ಸರ್ ಇದು?
ಹೌದು ಮೇಡಮ್, ಆಂಟಿಕ್ jewellery. ಈಗ ತುಂಬ ಫಾಸ್ಟ್ ಮೂವಿಂಗ್ ಮತ್ತು ಟ್ರೆಂಡಿ ಅಂತ ಕೂಡ ಹೇಳ್ಬೋದು. ಇದು 8 ಗ್ರಾಮ್ಸ್ ಇದೆ ಜುಮ್ಕಾ.
और पहली बात तो ये कि एलजी साहब के पास कोई ऐसी पावर ही नहीं है कि वो इस
11 gram.
Card ಕಟ್ತೀನಿ, ಕಾರ್ಡ್.
ಇದೆಷ್ಟು ಗ್ರಾಮ್?
ರಾಮ್ಲೀಲಾ ಅಂತ ಹೇಳ್ತೀವಿ. ಟೆಂಪಲ್ ಕಾನ್ಸೆಪ್ಟ್ ಎಲ್ಲ ಇದೆಲ್ಲ concept 4.5 grams.
4.5 gram.
ನಾನು light weight concept 25 grams ಇದೆಲ್ಲ. ಎಲ್ಲ ಫಾಸ್ಟ್ ಮೂವಿಂಗ್ ಅಂತ ಕೂಡ ಹೇಳ್ಬೋದು.
25.
ಹಾಂ, 25 ಗ್ರಾಮ್ಸ್ ರೇಂಜ್. ಎಲ್ಲ ಹಾಲ್ಮಾರ್ಕ್ ಸಿಲ್ವರ್ ಇರುತ್ತೆ. ಅಟ್ the factory ಪ್ರೈಸಲ್ಲೇ ಕೊಡ್ತೇವೆ. The best prices ಇರುತ್ತೆ. Good benefit for the customer. Factory prices ಅಂದರೆ ನಿಮಗೆ ಗೊತ್ತೇ ಗೊತ್ತಿರುತ್ತೆ. ಇವತ್ತೆಲ್ಲ ಫ್ಯಾಕ್ಟ್ರಿ ರೇಟ್ಸ್ಗೆ manufacturing rates almost from the manufacturers ಏನಿರುತ್ತೆ ಆ ಕಾಸ್ಟಿಂಗಲ್ಲಿ ಕೊಡ್ತೀವಿ. ಲೀಸ್ಟ್ ಮಾರ್ಜಿನ್, ಬೆಸ್ಟ್ ಕ್ವಾಲಿಟಿ ಇರುತ್ತೆ. ಪ್ರತಿಯೊಂದು ಹಾಲ್ಮಾರ್ಕ್ ಸಿಲ್ವರ್ ಇರುತ್ತೆ ಆರ್ಟಿಕಲ್, ಸಿಲ್ವರ್ ಆರ್ಟಿಕಲ್ಸ್.
ಆ್ಯಕ್ಚುಲಿ ತುಂಬ ಜನ ಹುಡುಕ್ತಾ ಇರ್ತಾರೆ ಎಲ್ಲಿ ಫ್ಯಾಕ್ಟ್ರಿ ಪ್ರೈಸಲ್ಲಿ ಸಿಗುತ್ತೆ ಅಂತ. ಸೊ that ನಿಮ್ಮ ಅಂಗಡಿ ವಿಸಿಟ್ ಮಾಡಿದ್ರೆ ಅವ್ರಿಗೆ ಒಳ್ಳೆ
ಖಂಡಿತ. ನಮ್ಮಲ್ಲಿ ಅದೇ ಫ್ಯಾಕ್ಟ್ರಿ ಪ್ರೈಸಸ್ ಅಂದ್ರೆ ವೇಸ್ಟೇಜು ಮೇಕಿಂಗ್ ಎರಡು ಚಾರ್ಜ್ ಮಾಡಲ್ಲ. ಇವತ್ತು ಸಿಲ್ವರ್ ಪ್ರೈಸ್ ಏನಿರುತ್ತೆ ಸಿಲ್ವರ್ ಪ್ರೈಸ್ಗೆ ಕೊಡ್ತೀವಿ.
ಓಕೆ.
Please subscribe ನೋಡಿ.